ಕಾರ್ಮಿಕ ಘಟ ಘಟಕವು ಎಲ್ಲೋ ಒಂದು ಕಡೆ ಪಕ್ಷದಲ್ಲಿ ನಿಷ್ಕ್ರಿಯ ಆಗಿರುವಂಥ ಸಂದರ್ಭದಲ್ಲಿ ಎಲ್ಲ ಬ್ಲಾಕ್ನಲ್ಲಿ ಕೂಡ ಘಟಕದ ಸ್ಥಾಪನೆಯಾಗಿ ನೂತನವಾದಂಥ ಪದಾಧಿಕಾರಿಗಳ ನೇಮಕಾತಿ ಕೂಡ ನಡೀತಾ ಇರೋದನ್ನ ಗಮನಿಸಿದಾಗ ನಿಜವಾಗ್ಲೂ ಇದು ಕಾಂಗ್ರೆಸ್ ಪಕ್ಷದ ಒಂದು ಏಳಿಗೆಗೆ ಬೇಕಾಗಿರುವಂಥ ಕ್ರಮ. ನಮ್ಮ ಪಕ್ಷ ಸದಾಕಾಲ ಕೂಲಿ ಕಾರ್ಮಿಕರ, ದಲಿತರ, ಶೋಷಿತರ, ಹಿಂದುಳಿದ ವರ್ಗದ ಪರ ಒಂದು ಧ್ವನಿಯಾಗಿ ಕೆಲಸ ಮಾಡ್ಕೊಂಡು ಬಂದಿರುವಂಥ ಒಂದು ಸಂಘಟನೆ. ನಮ್ಮಲ್ಲಿಯೇ ಕಾರ್ಮಿಕ ಘಟಕ ಸರಿಯಾಗಿ ಸ್ಥಾಪನೆ ಆಗಿಲ್ಲ ಅಂತ ಹೇಳಿದಾಗ ಬೇಸರ ಆಗ್ತದೆ. ಆದರೆ ಇವತ್ತು ಆ ಪರಿಸ್ಥಿತಿಯನ್ನು ತಿದ್ದುವಂಥ ಕೆಲಸವನ್ನು ಪಕ್ಷದ ಎಲ್ಲ ನಾಯಕರು ಕೂಡ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ನೂತನವಾಗಿ ಅಧ್ಯಕ್ಷರಾಗಿರುವಂಥ ಮಂಜುಳಾ ಅಮ್ಮ ಅವರು ಭಾಳ ಸಕ್ರಿಯವಾದಂಥ ಪಕ್ಷದ ಸಂಘಟನೆಗೆ ದುಡಿತಾ ಇರುವಂಥ ಒಬ್ಬ ಮಹಿಳೆ, ಗ್ರಾಮ ಪಂಚಾಯತಿನ ಸದಸ್ಯೆಯಾಗಿ ಕೂಡ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ನಮ್ಮ ಅವರಿಗೆ ಪದಗ್ರಹಣ ಮಾಡಿದ ತಕ್ಷಣ ನಾನು ಅವರನ್ನು ಮಾತಾಡಿದೆ, ಈ ಪಕ್ಷ ಗುರುತಿಸ್ಕೊಳ್ಳಿರೋದೇ ಕಾರ್ಮಿಕರ ಜೊತೆಗೆ, ಕಾರ್ಮಿಕರೇ ನಮ್ಮ ಬೆನ್ನೆಲುಬು, ನಾವೇ ಕಾರ್ಮಿಕರ ಬೆನ್ನೆಲುಬು. ಈ ರೀತಿಯಾದಂಥ ಸಂಬಂಧ ಸತತವಾಗಿ ಕಾಂಗ್ರೆಸ್ ಪಕ್ಷದ ದಶಕಗಳಿಂದ, ಸ್ವಾತಂತ್ರ್ಯಕ್ಕಿಂತ ಮೊದಲಿಂದ ನಡ್ಕೊಂಡ್ಬಂದಿರುವಂಥ ಒಂದು ಪರಿಸ್ಥಿತಿ. ಅದರಿಂದ ನೀವು ಭಾಳ ಸದೃಢವಾಗಿ, ಗಟ್ಟಿಯಾಗಿ, ಬಲವಾಗಿ ಕಾರ್ಮಿಕ ಘಟಕವನ್ನು ಕಟ್ಟಬೇಕು, ಕಾರ್ಮಿಕರ ಪರವಾಗಿ ನಿಲ್ಲಬೇಕು, ಅವರ ಧ್ವನಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳುವಂಥದ್ದು ಮಾತನ್ನು ಅವ್ರಿಗೆ ಹೇಳಿದ್ದೇನೆ. ಹಾಗೆಯೇ ಕೆಲವೊಮ್ಮೆ ಶಾಸಕರಿರ್ಬೋದು, ಅಧಿಕಾರಿಗಳಿರ್ಬೋದು, ಯಾರೇ ಇರ್ಬೋದು, ತಪ್ಪನ್ನು ಮಾಡಿದಾಗ ಕಾರ್ಮಿಕರ ವಿರುದ್ಧ ಅವರ ಮಾ ಎಲ್ಲ ಒಂದು ರೀತಿ ಅವರ ನಡೆ ಇದ್ದಾಗ ಅದರ ವಿರುದ್ಧ ತಾವು ಹೋರಾಟ ಮಾಡಬೇಕು, ಅವರ ತಪ್ಪನ್ನು ತಿದ್ದುವಂಥ ಕೆಲಸವನ್ನು ಕೂಡ ನೀವು ಮಾಡಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿದ್ದೀನಿ. ಆ ರೀತಿಯಾಗಿ ಕಾರ್ಮಿಕ ಘಟಕ ಬಲಿಷ್ಠವಾಗಿ ಪೊನ್ನಂಪೇಟೆ ಬ್ಲಾಕ್ನಲ್ಲಿ ಬೆಳೆಸುವಂಥ ಸಾಮರ್ಥ್ಯ ಇರುವಂಥ ಮಹಿಳೆಗೆ ಇವತ್ತು ನಾವು ಅಧಿಕಾರವನ್ನು ಕೊಟ್ಟಿದ್ದೇವೆ. ಅವರಿಗೆ ಶುಭವನ್ನು ಕೋರ್ತೇನೆ. ಹಾಗೆ ನಮ್ಮ ಉಪಾಧ್ಯಕ್ಷರಾದಂಥ ಕುಮಾರ್ ಅವರು ಕುಮಾರ್ ಅವರು ಭಾಳ ಸಕ್ರಿಯವಾಗಿ ಹಲವಾರು ವರ್ಷಗಳಿಂದ ಪಕ್ಷಕ್ಕೆ ದುಡಿತಾ ಇದ್ದಾರೆ. ಅವ್ರನ್ನ ಕೂಡ ನಾವು ಇವತ್ತು ಗುರುತಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ತಮಗೂ ಕೂಡ ಶುಭಾಶಯಗಳನ್ನು ಕೇಳ್ತೀನಿ, ಹೇಳ್ತೀನಿ ಕುಮಾರ್ ಅವರೇ, ಭಾಳ ಸಕ್ರಿಯವಾಗಿ ಕೆಲಸ ಮಾಡಬೇಕು, ತಾವು ಕಾರ್ಮಿಕರ ಪರ ನಿಲ್ಲಬೇಕಾಗುತ್ತೆ, ಕಾರ್ಮಿಕರನ್ನ ಹೆಚ್ಚಾಗಿ ಸಂಘಟನೆಗೆ ಸೆಳೆಯುವಂಥ ಕೆಲಸವನ್ನು ಕೂಡ ತಾವೆಲ್ಲ ಸೇರಿ ಮಾಡಬೇಕು ಅಂತ ಹೇಳುವಂಥ ಒಂದು ಮಾತನ್ನು ತಮಗೂ ಕೂಡ ಹೇಳ್ತಾ, ಇವತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರಕಾಶ್ ಅವರನ್ನು ನಾವು ನೇಮಿಸಿದ್ದೇವೆ. ಪ್ರಕಾಶ್ ಸುಬ್ರಹ್ಮಣಿ ಅವ್ರಿಗೂ ಕೂಡ ಶುಭಾಶಯಗಳು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತಾವು ಕೂಡ ಸಕ್ರಿಯವಾಗಿ ಸಂಘಟನೆಯ ಪರ ನಿಲ್ಲಬೇಕು, ಸಂಘಟನೆಯ ಕೆಲಸಗಳಲ್ಲಿ ತೊಡಗಿಸ್ಕೋಬೇಕು. ಹೆಚ್ಚು ಸಮಯವನ್ನು ನಾವು ಕಾರ್ಮಿಕರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾವು ಮೀಸಲಿಡಬೇಕು ಅಂತ ಹೇಳುವಂಥ ಒಂದು ಮಾತು, ಸಲಹೆಯನ್ನು ತಮಗೆಲ್ಲರೂ ಕೂಡ ನೀಡ್ತಾ, ನಾವುಗೆ ಮುಖ್ಯಮಂತ್ರಿಗಳು ಇಪ್ಪತ್ತೈದನೇ ತಾರೀಕು ಇಲ್ಲಿಗೆ ಬರ್ತಾ ಇದ್ರು. ಕಾರ್ಮಿಕರ ಘಟಕದಲ್ಲಿ ಅವರ ಆಗಮನಕ್ಕಿಂತ ಸಂತೋಷದ ವಿಚಾರ ಇನ್ನಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಬಡವರ ಬಂಧು, ದೀನ ದಲಿತರ ಧ್ವನಿಯಾಗಿ ಇವತ್ತು ಇಡೀ ರಾಷ್ಟ್ರದಲ್ಲಿ ಯಾರು ವಿಜೃಂಭಿಸ್ತಾ ಇದೆ ಅದು ಮಾನ್ಯ ಸಿದ್ದರಾಮಯ್ಯನವರು. ಅವರ ಆಗಮನ ನಮಗೆಲ್ಲರಿಗೂ ಕೂಡ ಭಾಳ ಸಂತೋಷದ ವಿಚಾರ, ಹೆಮ್ಮೆಯ ವಿಷಯ. ತಾವೆಲ್ಲರೂ ಕೂಡ ಅವತ್ತು ಕಾರ್ಯಕ್ರಮಕ್ಕೆ ಬರಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ತಮಗೆ ಅವತ್ತಿನ ಮಧ್ಯಾಹ್ನದ ಊಟದ ವ್ಯವಸ್ಥೆ ಅಲ್ಲೇ ನಾವೆಲ್ಲ ಮಾಡಿದ್ದೇವೆ ಮತ್ತು ಸಂಪೂರ್ಣವಾಗಿ ಇಡೀ ಮೈದಾನದಲ್ಲಿ ಶಾಮಿಯಾನವನ್ನು ಅಳವಡಿಸಿ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು ನಮ್ಮ ಪಕ್ಷದ ಬಂಧುಗಳಿಗೆ ಅಂತ ಹೇಳುವಂಥ ರೀತಿಯಲ್ಲಿ ವ್ಯವಸ್ಥೆ ಕೂಡ ಆಗಿದೆ. ನಿಮ್ಮ ಪ್ರಯಾಣಕ್ಕೆ ಕೂಡ ವ್ಯವಸ್ಥೆಯನ್ನು ನಮ್ಮ ನಾಯಕರು ಮಾಡ್ತಾರೆ. ತಾವೆಲ್ಲರೂ ಬಂದು ಆಗಮಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ಮತ್ತೊಮ್ಮೆ ಕೇಳ್ತಾ, ಇವತ್ತು ನೂತನವಾಗಿ ಪದಗ್ರಹಣ ಆಗಿರುವಂಥ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಅಭಿನಂದನೆಗಳು, ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಗೆ ಅಲ್ಲೇ ಮೈದಾನದ ಕಡೆ ಹೋಗ್ಬೇಕು ಇವತ್ತು. ಜಿಲ್ಲಾಧಿಕಾರಿಗಳು ಮತ್ತು ವರಿಷ್ಠ ಭಾಳ ಒಂದು ಸ್ವಾಭಾವಿಕವಾಗಿ ಒಂದು ಸರಳತೆಯ ಒಂದು ಪ್ರತಿಬಿಂಬ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಇಲ್ಲಾಂದ್ರೆ ಯಾರು ಕೂಡ ಮಂತ್ರಿ ಹಿಂಗೆ ತಡೆದ್ರೆ ಬಂದ್ಬಿಡೋದಿಲ್ಲ. ಅದರ ನಾವು ಸದ್ಬಳಕೆ ಮಾಡ್ಬೇಕು, ದುರ್ಬಳಕೆ ಮಾಡಬಾರ್ದಲ್ಲ. ಬರ್ತಾರೆ ಅಂತೇಳಿ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ಬಿಡ್ಬಾರ್ದು. ಆದರೂ ಕೂಡ ಅವ್ರು ಬಂದಿದ್ದಾರೆ, ಅವ್ರ ಕಾರ್ಯಕ್ರಮದಲ್ಲಿ ತಡ ಹಾಕಿದ್ದಕ್ಕೆ ನಾನು ಕ್ಷಮೆಯನ್ನು ಕೂಡ ಅವರಲ್ಲಿ ಕೇಳ್ತಾ ಅಲ್ಲಿಗೆ ಹೋಗ್ಬೇಕು. ಅವರೊಂದು ಎರಡು ಮಾತನಾಡಿದ ತಕ್ಷಣ ನಾವು ನಿರ್ಗಮಿಸ್ತೀವಿ. ದಯವಿಟ್ಟು ಎಲ್ಲರೂ ಅವಕಾಶ ಮಾಡಿಕೊಡಿ ಅಂತ ಕೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಸಂಸ್ಥೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಮಿಕ ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈಗಾಗಲೇ ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪೊನ್ನಣ್ಣವರೇ, ಮತ್ತೊಬ್ಬ ಮಾಜಿ ವಿಧಾನ ಪರಿಷತ್ ಸದಸ್ಯರು ಸೋದರಿಯಾಗಿರ್ತಕ್ಕಂಥ ವೇಣು ಆಚಯ್ಯನವರೇ, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ನೂತನವಾಗಿ ಪದಗ್ರಹಣ ಹೊಂದಿರತಕ್ಕಂಥ ಕಾರ್ಮಿಕ ಘಟಕದ ಬ್ಲಾಕ್ ಕಾಂಗ್ರೆಸ್ನ ಘಟಕದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಜಿಲ್ಲಾ ಘಟಕದ ಅಧ್ಯಕ್ಷರೇ, ವಿವಿಧ ಘಟಕಗಳ ಅಧ್ಯಕ್ಷರುಗಳೇ, ಆತ್ಮೀಯರೇ, ಮಾಧ್ಯಮದ ಸ್ನೇಹಿತರೆ, ಭಾಳ ಸಂತೋಷ ಅನ್ನಿಸ್ತದೆ. ಪಕ್ಷ ಸಂಘಟನೆ ಭಾಳ ಮುಖ್ಯ. ನಾನು ಐವತ್ತು ವರ್ಷದಿಂದ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಪಕ್ಷದಲ್ಲಿ ಯೂತ್ ಕಾಂಗ್ರೆಸ್ಸಲ್ಲಿದ್ದು, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಜನರಲ್ ಸೆಕ್ರೆಟರಿ ಆಗಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಹನ್ನೆರಡು ವರ್ಷ ಅಧ್ಯಕ್ಷನಾಗಿ, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಜನರಲ್ ಸೆಕ್ರೆಟರಿಯಾಗಿ ಒಂಬತ್ತು ವರ್ಷ ಕೆಲಸ ಮಾಡಿ, ಎರಡು ವರ್ಷ K P C C I ವೈಸ್ ಪ್ರೆಸಿಡೆಂಟಾಗಿ, ಎ I C C ಸೆಕ್ರೆಟರಿಯಾಗಿ ಐದು ವರ್ಷ ಕೆಲಸ ಮಾಡಿ ನಾನು ಎರಡು ಬಾರಿಗೆ ಎಮ್ ಎಲ್ ಎ, ಎರಡು ಬಾರಿಗೆ ಎಮ್ ಎಲ್ ಸಿ, ಬೇರೆ ಬೇರೆ ಅಧಿಕಾರ ಇದ್ದಾಗ ಯಾವುದೋ ಒಂದು ಅಧಿಕಾರ ಕೊಟ್ಟರು ಪಾರ್ಟಿಯವರು, ಅಧಿಕಾರ ಇಲ್ಲದಾಗ ಆರ್ಗನೈಸೇಷನಲ್ಲಿದ್ದೆ. ಒಟ್ಟಿಗೆ ಐವತ್ತು ವರ್ಷದಿಂದ ಯಾವುದೋ ಒಂದು ಅಧಿಕಾರದಲ್ಲಿ, ಪಕ್ಷದಲ್ಲಿರ್ಬೋದು, ಅಧಿಕಾರದಲ್ಲಿರ್ಬೋದು, ಯಾವಾಗಲೂ ಖಾಲಿ ಇರಲಿಲ್ಲ. ಇಪ್ಪತ್ನಾಲ್ಕು ತಾಸು ಇದೇ ಕೆಲಸ, ನಮಗೆ ಬೇರೆ ಕೆಲಸನೇ ಇಲ್ಲ. ಹಾಗಾಗಿ ಇವತ್ತು ನಮಗೆ ಪಕ್ಷ ಸಂಘಟನೆ ಮಾಡೋರು ನೋಡಿದ್ರೆ ಭಾಳ ಸಂತೋಷ ಅನ್ನಿಸ್ತದೆ. ಇವತ್ತು ರಾಜ್ಯದಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಕೊಡಗು ಜಿಲ್ಲೆಯಲ್ಲಿ ಇಬ್ಬರು ಶಾಸಕರು ಬರೋದ್ರಿಂದ ರಾಜ್ಯದಲ್ಲಿ ಸರ್ಕಾರ ಬಂದಿದೆ. ಸರ್ಕಾರ ಎಲ್ಲ ಈಗಾಗಲೇ ನಮ್ಮೆಲ್ಲರಿಗೂ ಆಶ್ವಾಸನೆ ಕೊಟ್ಟಂತೆ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡಿದೆ. ಅದು ಗ್ಯಾರಂಟಿಗಳು ಇರ್ಬೋದು, ಇತರ ಅಭಿವೃದ್ಧಿ ಕೆಲಸಗಳು ಇರ್ಬೋದು. ಶ್ರೀಮಾನ್ ಸಿದ್ದರಾಮಯ್ಯನವರ ಹಾಗೂ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಇವತ್ತು ಕೆಲಸಗಳು ಮುಂದುವರಿತಾ ಇದೆ. ಬರುವಂಥ ಹನ್ನೆರಡನೇ ತಾರೀಕು ಮತ್ತೆ ಜಾಯಿಂಟ್ ಸೆಷನ್ ಪ್ರಾರಂಭ ಆಗ್ತಾ ಇದೆ. ಹದಿನಾರನೇ ತಾರೀಕು ಹೊಸದಾಗಿ ಶ್ರೀಮಾನ್ ಸಿದ್ದರಾಮಯ್ಯನವರ ಹದಿನೈದನೇ ಬಜೆಟ್, ಅವರ ಹದಿನಾಲ್ಕು ಸಲ ಹೋದ ಸಲ ಬಜೆಟ್ ಆಯಿತು, ಈಗ ಹದಿನೈದನೇ ಬಜೆಟ್ಟು ಮತ್ತೆ ರಾಜ್ಯಕ್ಕೆ ನೀಡ್ತಾ ಇದ್ದಾರೆ. ಒಟ್ಟಾರೆ ಹೇಳಬೇಕಾದ್ರೆ ಪಕ್ಷಕ್ಕೆ ಸಂಘಟನೆ ಭಾಳ ಮುಖ್ಯ. ಹಾಗಾಗಿ ವಿವಿಧ ಘಟಕಗಳು, ಸೆಲ್ಸು, ಡಿಪಾರ್ಟ್ಮೆಂಟ್ಸು ಯಾವತ್ತೂ ಆ್ಯಕ್ಟಿವ್ ಆಗಿದ್ದರೆ ಮಾತ್ರ ಪಕ್ಷ ಸಂಘಟನೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ಕೊಡಗಿನಲ್ಲಿ ಇಬ್ಬರೂ ಶಾಸಕರ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಂಘದ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಸಂಘದ ಅಧ್ಯಕ್ಷರು ಸಹಿತ ಐದು ತಾಲೂಕುಗಳಲ್ಲಿ ಎಲ್ಲ ಘಟಕಗಳನ್ನು ಭಾಳ ಉತ್ತಮ ರೀತಿಯಲ್ಲಿ ಸಂಘಟನೆ ಮಾಡ್ತಾಯಿದ್ದಾರೆ. ಈ ಸಂಘಟನೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡಿಬೇಕು. ಅದೇ ರೀತಿಯಾಗಿ ಕಾರ್ಯಕರ್ತರು ಸಹಿತ ರಾಜ್ಯ ಸರ್ಕಾರ ಸರ್ಕಾರ ನಮ್ಮದು ಬಂದಿರೋದ್ರಿಂದ ಸ್ಫೂರ್ತಿ ಸಿಗಬೇಕು. ಸೊ ಹಾಗೆ ಆ ದಿಶೆಯಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಮತ್ತು ಪಿ ಸಿ ಸಿ ಅಧ್ಯಕ್ಷರು, ಡಿ ಸಿ ಎಮ್ ಆಗಿರ್ತಕ್ಕಂಥ ಶಿವಕುಮಾರ್ ಅವರಿಬ್ಬರು, ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸುರ್ಜೇವಾಲ್ ಅವರು ಈಗಾಗಲೇ ಒಳ್ಳೆ ರೀತಿಯಾದಂಥ ಸಾವಿರಾರು ಕಾರ್ಯಕರ್ತರನ್ನ ಇವತ್ತು ಅವರಿಗೆ ಪ್ರೋತ್ಸಾಹ ನೀಡುವಂಥ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಬರುವಂಥ ಒಂದು ತಿಂಗಳ ಒಳಗಾಗಿ ಅದು ಕ್ಷೇತ್ರ ಮಟ್ಟದಲ್ಲಿ ಇರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ರಾಜ್ಯ ಮಟ್ಟದಲ್ಲಿ ಇರ್ಬೋದು, ಅನೇಕರನ್ನು ಅವರವ್ರ ರಿಸರ್ವೇಷನ್ ಪ್ರಕಾರ ಎಸ್ ಸಿ, ಎಸ್ ಟಿ ಮಹಿಳೆಯರನ್ನೆಲ್ಲ ಸೇರಿಸಿ ವಿವಿಧ ಕಮಿಟಿಗಳಲ್ಲಿ ಇವತ್ತು ತಮಗೆಲ್ಲರಿಗೂ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅದು ಕೇವಲ ಎರಡು ವರ್ಷಕ್ಕೆ ಒಂದು ಅವಕಾಶ ಕೊಡ್ತಾರೆ ಒಂದು ಟೀಮ್ಗೆ, ಎರಡು ವರ್ಷ ಆದ ನಂತರ ಮತ್ತೊಂದು ಟೀಮ್ಗೆ ಅವಕಾಶ ಕೊಡ್ತಾರೆ. ಹೀಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನು ಇವತ್ತು ಸಂಘಟನೆಯಲ್ಲಿ ಮತ್ತು ಅದೇ ರೀತಿಯಾಗಿ ಇವತ್ತು ವಿವಿಧ ಸಮಿತಿಗಳಲ್ಲಿ ಸದಸ್ಯರನ್ನು ಮಾಡೋದ್ರ ಮುಖಾಂತರ ಸಮಾಜದಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಮತ್ತು ಪಕ್ಷಕ್ಕೆ ಅನುಕೂಲಕರವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡುವಂಥ ಒಂದು ಪ್ರಯತ್ನ ಇವತ್ತು ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ. ತಾವು ಸಹಿತ ಈಗ ಇಪ್ಪತ್ತೈದನೇ ತಾರೀಕು ನಮ್ಮ ತಮ್ಮ ಶಾಸಕರ ಒಂದು ಪ್ರಯತ್ನದಂತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಬೇರೆ ಬೇರೆ ಸಚಿವರೆಲ್ಲರೂ ಸಹಿತ ಇವತ್ತು ವಿರಾಜಪೇಟೆಗೆ ಬರ್ತಾ ಇದ್ದಾರೆ. ಸೊ ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ, ಯಾಕಂದರೆ ಸರ್ಕಾರ ಬಂದ ನಂತರ ಏಳು ತಿಂಗಳು ಆದ ನಂತರ ಎರಡನೇ ತಿಂಗಳಲ್ಲಿ ಮುಖ್ಯಮಂತ್ರಿಗಳು, ಮಂತ್ರಿಗಳು ಎಲ್ಲ ತಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಸೊ ಆ ಸಂದರ್ಭದಲ್ಲಿ ಸಂಘಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರ ಜೊತೆಯಲ್ಲಿ ಏನು ನಮ್ಮದು ಐದು ಸ್ಕೀಮ್ಗಳ ಮುಖಾಂತರ ಏನು ಬೆನಿಫಿಷರೀಸ್ ಆಗ್ಯಾರ, ಹೌದು, ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಶಕ್ತಿ ಯೋಜನೆಯಿಂದ ಬಸ್ನಲ್ಲಿ ಓಡಾಡಿರ್ತಕ್ಕಂಥವ್ರು ಇರ್ಬೋದು, ಅನ್ನಭಾಗ್ಯ ಸ್ಕೀಮ್ನಲ್ಲಿ ಇರ್ಬೋದು, ಅವರು ಯಾರ್ಯಾರು ಅದರ ಪ್ರತಿಫಲ ಬರ್ತಾ ಇದೆ ಸರ್ಕಾರದಿಂದ, ಅವ್ರನ್ನೆಲ್ಲರನ್ನು ಸಹಿತ ಅಲ್ಲಿಗೆ ಬರಮಾಡ್ಕೊಳ್ಳಿಕ್ಕೆ ತಮ್ಮ ಪ್ರಯತ್ನ ಭಾಳ ಮುಖ್ಯ. ಅವರೆಲ್ಲ ಬರಬೇಕು. ಅವರೆಲ್ಲ ಬಂದು ಅದರಲ್ಲಿ ಭಾಗವಹಿಸಿದರೆ ಅವ್ರೇನಾದ್ರು ಸಮಸ್ಯೆಗಳಿದ್ರೆ ಸರ್ಕಾರದಿಂದ ಬಗೆಹರಿಸಲಿಕ್ಕೂ ಸಾಧ್ಯ ಆಗ್ತದೆ. ಅದೇ ರೀತಿಯಾಗಿ ಈ ಯೋಜನೆಗಳು ಕೊಟ್ಟಿರ್ತಕ್ಕಂಥ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳು ಸಹಿತ ಜನರನ್ನು ನೋಡಿ, ಜನರ ಸ್ಪಂದನ ನೋಡಿದರೆ ಅವರು ಸಹಿತ ಸ್ಫೂರ್ತಿ ಬಂದರೆ ಮತ್ತೊಂದಿಷ್ಟು ಪ್ರಯೋಗಗಳು ಮಾಡಲಿಕ್ಕೆ ಅವಕಾಶ ಇರ್ತಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಡೀ ಜಿಲ್ಲೆಯಲ್ಲಿ ಪಕ್ಷದ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಸಹಿತ ಉತ್ಸಾಹದಿಂದ ಸಂಘಟನೆ ಮಾಡ್ತಾಯಿದ್ದಾರೆ. ತಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸಿ, ಇವತ್ತು ನೂತನವಾಗಿ ಏನು ಈಗಾಗಲೇ ಜಿಲ್ಲಾಧ್ಯಕ್ಷರು ಭಾಳ ಹೇಳ್ತಾ ಇದ್ದಾರೆ, ಎಲ್ಲ ಕಡೆ ಮಾಡ್ತಾ ಇದ್ದಾರೆ ಅಂತೇಳಿ ಸಂಘಟನೆಗೆ. ಈ ಕಾರ್ಮಿಕ ಘಟಕ ಭಾಳ ಮುಖ್ಯವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ. ಕಾರ್ಮಿಕ ಘಟಕದ ರಾಷ್ಟ್ರ ಮಟ್ಟದ ಅಧ್ಯಕ್ಷರು ಸಂಜೀವ ರೆಡ್ಡಿ ಅಂತೇಳಿ ಅವರು ತೊಂಬತ್ತಾರು ವರ್ಷ ಹೈದರಾಬಾದ್ನಲ್ಲಿ ಇರ್ತಾರೆ. ಅವರು ರಾಜ್ಯಸಭಾ ಮೆಂಬರ್ ಆಗಿ, ಲೋಕಸಭಾ ಮೆಂಬರ್ ಆಗಿ ಇವತ್ತಿಗೂ ಅವ್ರು ಬಿಡ್ತಾ ಇಲ್ಲ ಆ ಸ್ಥಾನ. ಏನೇ ಸ್ಥಾನ ಕೊಡ್ತಾರೆ ನಾನು ಈ ಸ್ಥಾನ ಬಿಡೋದಿಲ್ಲ ಅಂತಾರೆ ಅವರು. ಭಾಳ ವಯಸ್ಸಾಗಿರ್ತಕ್ಕಂಥವ್ರು ಸಂಜೀವ ರೆಡ್ಡಿ ಅವರು. ಇವತ್ತಿಗೂ ಅವರೇ ಅನೇಕ ವರ್ಷಗಳಿಂದ ರಾಷ್ಟ್ರದಲ್ಲಿ ಸಂಘಟನೆ ಮಾಡ್ತಾ ಇದ್ದಾರೆ. ಅವ್ರು ಸಿ ಡಬ್ಲ್ಯೂ ಸಿ ಮೆಂಬರ್ ಆಗಿದ್ದಾರೆ. ಹಂಗಾಗಿ ಈ ಕಾರ್ಮಿಕ ಸ ಘಟಕ ಭಾಳ ಮುಖ್ಯವಾಗಿರ್ತಕ್ಕಂಥ ಘಟಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರನ್ನು ಮಾಡೋದ್ರ ಮುಖಾಂತರ ಆ್ಯಕ್ಟಿವೈಸ್ ಮಾಡಿ ಪಕ್ಷ ಸಂಘಟನೆಗೆ ಮತ್ತು ಅವರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಈ ಕಾರ್ಮಿಕ ಇಲಾಖೆ ಸಚಿವ ಸಚಿವರು, ನಮ್ಮ ಕಾನೂನು ಸಚಿವ, ನಮ್ಮ ಸಲಹೆಗಾರರು ಪೊನ್ನಣ್ಣವರು ದೋಸ್ತರೇ ಇದ್ದಾರೆ ಸಂತೋಷ್ ಲಾಡ್ ಅವರು. ಯಾವುದೇ ಸಮಸ್ಯೆ ಇದ್ದರೂ ಬಗೆಹರಿಸಲಿಕ್ಕೆ ಭಾಳ ಉತ್ಸಾಹಗಳಿರ್ತಾರೆ ಸಂತೋಷ್ ಲಾಡ್ ಅವರು. ಸಮಸ್ಯೆಗಳನ್ನ ತೆಗೆದುಕೊಂಡು ಹೋಗ್ಬೇಕು, ಸಮಸ್ಯೆಗಳನ್ನ ಬಗೆಹರಿಸುವಂಥ ಪ್ರಯತ್ನ ಮಾಡಬೇಕಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಹೊಸ ಸಂದರ್ಭದಲ್ಲಿ ಪದಗ್ರಹಣ ಮಾಡುವಂಥ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರಿಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಇಲ್ಲಿ ನಿಮ್ಮೆಲ್ಲರ ಒಂದು ಅಭಿಲಾಷೆಯಂತೆ ನಮ್ಮೆಲ್ಲರ ನೆಚ್ಚಿನ ನಾಯಕರು ಕೊಡಗು ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಮಿಸಿದ್ದಾರೆ. ಇದಕ್ಕಿಂತ ಭಾಗ್ಯ ಇನ್ನೇನಾಗಬೇಕಾಗಿದೆ. ಶ್ರೀಮಾನ್ ಹಿರಿಯರಾದ ಬೋಸುರಾಜ್ರವರೇ, ನಿಮ್ಮೆಲ್ಲರ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಕ್ಷೇತ್ರದ ವಿಧಾನಸಭಾ ಸದಸ್ಯರಾದ ಶ್ರೀ ಎಸ್ ಪೊನ್ನಣ್ಣನವರೇ, ಜಿಲ್ಲೆಯ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ದಿನೇಶ್ ದಿನೇಶ್ ಅವರೇ, ಈಗ ತಾನೇ ಒಬ್ಬ ಮಹಿಳೆ, ಬಹುಶಃ ನಾನು ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ವಿವಿಧ ಘಟಕಗಳ ಅಧ್ಯಕ್ಷರೇ, ನನಗೆ ತುಂಬಾ ಸಂತೋಷ ಏನಾಗಿದೆ ಅಂತ ಹೇಳಿದ್ರೆ, ಬ್ಲಾಕಿನಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನವೀನ್ ರವರು ಹಾಗೂ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ನಮ್ಮ ಪೊನ್ನಣ್ಣನವರು, ಜೊತೆಗೆ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರು ಸೇರಿ ಒಬ್ಬ ಮಹಿಳೆಯನ್ನು ಇವತ್ತು ಕಾರ್ಮಿಕ ಘಟಕದ ಬ್ಲಾಕ್ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಎಲ್ಲ ಮಹಿಳೆಯರ ಪರವಾಗಿ ನಾನು ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಮಂಜುಳಾರವ್ರನ್ನು ಎಲ್ಲರಿಗೂ ಗೊತ್ತಿರ್ಬೋದು, ಅನೇಕ ವರ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ಸಕ್ರಿಯವಾಗಿ ಅವರು ದುಡಿತಾ ಇದ್ದಾರೆ. ಕಾರ್ಮಿಕ ಘಟಕದಲ್ಲಿ ಅವರು ದುಡಿಯುವಂತಹ ಒಂದು ಪ್ರಯತ್ನವನ್ನು ಕೂಡ ಖಂಡಿತವಾಗಿ ಅವರು ಮಾಡ್ತಾರೆ ಅಂತ ಹೇಳುವ ನಂಬಿಕೆ ಕೂಡ ನನ್ನಲ್ಲಿದೆ. ಅದೇ ರೀತಿ ಅವರಿಗೆ ನಿಮ್ಮೆಲ್ಲರ ಸಹಕಾರ, ಬಹುಶಃ ಅವರು ಅವರು ನಿನ್ನೆ ನನಗೆ ಫೋನ್ ಮಾಡುವಾಗ ಅಧ್ಯಕ್ಷ ಸ್ಥಾನ ಕೊಡ್ತೀರಾ ಮೇಡಮ್, ಆದ್ರೆ ಆಮೇಲೆ ಯಾರ ಸಹಕಾರ ಇರೋದಿಲ್ಲ ಅಂತ ಹೇಳಿದ್ರು. ಖಂಡಿತ ಆ ರೀತಿ ತಿಳ್ಕೊಳ್ಬೇಡಿ. ನಾವೇನು ವೇದಿಕೆಯಲ್ಲಿ ಇದ್ದೀವಿ ಹಾಗೂ ಎಲ್ಲ ವಿವಿಧ ಸಂಘಟನೆಗಳ ಅಧ್ಯಕ್ಷರು ಕೂಡ ನಿಮ್ಮ ಜೊತೆ ಇರ್ತಾರೆ. ಪಕ್ಷವನ್ನು ದೃಢವಾಗಿ ಕಟ್ಟಿ ನಮ್ಮ ಮುಖ್ಯಮಂತ್ರಿಯ ಆಶಯದಂತೆ ಕಾರ್ಮಿಕರು ಒಂದು ಹೊತ್ತಿನ ಕೂಳು ತಿನ್ಬೇಕಾದ್ರೆ ನಾವು ಉಚಿತ ಅಕ್ಕಿಯನ್ನು ಕೊಡಬೇಕು ಅಂತ ಹೇಳುವ ಒಂದು ನಿರ್ಧಾರದಿಂದ ಇವತ್ತು ರಾಜ್ಯಾದ್ಯಂತ ಬಡ ಕಾರ್ಮಿಕರು ಅವರ ಹೆಸರೇಳಿ ಊಟ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಸೌಭಾಗ್ಯ ಇನ್ಯಾವುದೂ ಬೇಕಾಗಿಲ್ಲ. ಆ ನಿಟ್ಟಿನಲ್ಲಿ ತಾವೆಲ್ಲ ಕಾರ್ಮಿಕ ವಿಭಾಗವನ್ನ ಇನ್ನಷ್ಟು ಪುನಶ್ಚೇತನಗೊಳಿಸಬೇಕಾಗುತ್ತೆ. ಕಾರ್ಮಿಕರನ್ನ ನಮ್ಮ ಪಕ್ಷದ ಪಕ್ಷದಲ್ಲಿ ನಿರಂತರವಾಗಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಮಾಡುವಂತಹ ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಮಂಜುಳಮ್ಮನವರೇ. ಹಾಗಾಗಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಾಳೆ ನಾಡಿದ್ದು ಬರುವಂತಹ ನಮ್ಮ ಮುಖ್ಯಮಂತ್ರಿಯ ಆಗಮನದ ಸಂದರ್ಭದಲ್ಲಿ ಹೆಚ್ಚಿನ ಕಾರ್ಮಿಕರು ಬರಬೇಕಾಗುತ್ತೆ. ಜೊತೆಗೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಅದನ್ನ ಪ್ರಯತ್ನ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರ ಮನಸ್ಸನ್ನು ಸಹ ಒಂದು ಸಂತೋಷಗೊಳಿಸುವಂತಹ ಒಂದು ಪ್ರಯತ್ನವನ್ನು ನಾವೆಲ್ಲ ಸೇರಿ ಮಾಡೋಣ. ಒಳ್ಳೆಯದಾಗಲಿ. ಜಿಲ್ಲಾ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರು, ಕಾರ್ಮಿಕ ಘಟಕದ ಅಧ್ಯಕ್ಷರು ಕೂಡ ಸಕ್ರಿಯರಾಗಿದ್ದಾರೆ, ಯುವಕರಿದ್ದಾರೆ. ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ನೀವು ಪಕ್ಷವನ್ನು ಕಟ್ಟುತ್ತಿರುವ ಕಟ್ಟು ಕಟ್ಟುವಿರೆಂಬ ದೃಢ ನಿರ್ಧಾರದಿಂದ ನಿಮ್ಮನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ಜವಾಬ್ದಾರಿಯುತವಾಗಿ ಕೆಲಸ ಮಾಡಿ ಅಂತ ನಿಮಗೆ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.